ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೃತಿ. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಲ್ಲೋಡಿ, ನನ್ನ ಜೊತೆಗೆ ಯಾರು ಬಂದಿದ್ದಾರೆ? ಕೆಲವೊಂದು ಮಕ್ಕಳು ಬಂದಿದ್ದಾರೆ ನನ್ನ ಹತ್ರ. ಈಗ ಇವ್ರಿಗೆ ನಾನು ಕೇಳೋದೇನಂದ್ರೆ, ನಿಮ್ಗೆ ಏನ್ ಕಷ್ಟ ಆಗತ್ತೆ ಅಂತ ಕೇಳ್ತಿದ್ದೇನೆ ಈಗ. ಹಾ, ಹೇಳು ರಮಣ, ಹೇಳಿ, ಏನ್ ಕಷ್ಟ ಆಗತ್ತೆ ನಿಮ್ಗೆ?
ಹೋಮ್ವರ್ಕ್ ಬರೀಲಿ.
ಹೋಮ್ವರ್ಕ್ ಬರೆಯೋದು ಕಷ್ಟ ಆಗತ್ತೆ ನಿನ್ಗೆ? ಆಯ್ತು. ಹಾ, ಈಗ ನೆಕ್ಸ್ಟ್ ಯಾರಿಗೆ, ಇನ್ಯಾರಿಗಾದ್ರೂ ಕೇಳುವ. ದೀಕ್ಷಾ, ನಿನ್ಗೇನ್ ಕಷ್ಟ ಆಗ್ತದೆ ಜೀವನದಲ್ಲಿ?
ಬರೆಯೋದು.
ಬರೆಯೋದು ಕಷ್ಟ ಆಗ್ತದೆ ನಿಂಗೆ? ನೋಡಿ, ಓದೋದು ಬರೆಯೋದು ಇವೆಲ್ಲ ಸ್ವಲ್ಪ ಕಷ್ಟ ಆಗತ್ತಂತೆ ಇವರಿಗೆ. ಇವ್ರು ಏನ್ ಹೇಳ್ತಿದಾರಂದ್ರೆ, 10ರಲ್ಲಿ 20 ಬಿದ್ರೂ ಚಿಂತೆ ಇಲ್ಲ ಅಂತ ಎಲ್ಲ ರಮಣ. 10ರಲ್ಲಿ 20 ಬಿದ್ರೂ ಚಿಂತೆ ಇಲ್ಲ, ಆದ್ರೆ 10ರಲ್ಲಿ 9 ಮಾತ್ರ ಬೀಳ್ಬಾರ್ದು ಅನ್ನೋದು. ಆಮೇಲೆ ಇನ್ನೊಂದೇನಂದ್ರೆ, ಅಲ್ಲಿ ಗುರು ಹಿರಿಯರ್ ಅಥವಾ ಯಾರಾದ್ರೂ ಬಂದ್ರೆ, ದೊಡ್ಡವ್ರು ಬಂದ್ರೆ ಕಾಲಿಗೆ ನಮಸ್ಕಾರ ಮಾಡೋ ಹೆದರಿಕೆ ಅವರಿಗಿಲ್ಲ. ಯಾಕಂದ್ರೆ ಆ ಹೆದರಿಕೆ ಅನ್ನೋದು ಎಲ್ಲೂ ಕೊಡ್ತಾ ಇಲ್ಲ ಸಮಾಜ. ಅವ್ರಿಗೆ ಹೆದರಿಕೆ ಇರೋದು ಮಾತ್ರ ಓದೋದು ಬರೆಯೋದ್ರಲ್ಲಿ ಮಾತ್ರ. ಅದಕ್ಕೋಸ್ಕರ ನಾನಿವತ್ತು ನಮ್ಮ ದೈನಿತ್ಯದ ಕರ್ತವ್ಯಗಳೇನಿದಾವೆ ಜೀವನದಲ್ಲಿ, ಅದ್ರ ಬಗ್ಗೆ ನಾನಿವತ್ತು ಮಾತಾಡ್ಬೇಕಂತಿದ್ದೇನೆ. ಹಾಗೆ ನಾನೊಬ್ಬಳೇ ಎಲ್ಲ ಮಾತಾಡ್ತಿರೋರು ಯಾರು? ಎಲ್ರು ಹೇಳಿ. ಓಕೆ, ಹಾ, ಈಗ ನಾ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ತೇನೆ. ಏನಿರ್ಬೋದು ಮೊದಲನೇ ತಡಿ, ಮೊದಲನೇ ಕರ್ತವ್ಯ ಏನಿರ್ಬೋದು? ಬೆಳಿಗ್ಗೆ ಎದ್ದ ತಕ್ಷಣ ಮೊದಲನೇ ಮಾಡ್ಬೇಕಾಗಿರೋ ಕರ್ತವ್ಯ ಏನು?
ಕರ್ತವ್ಯ ಎಂತ? ನಾವು ಭೂಮಿ ತಾಯಿಗೆ ನಮಸ್ಕರಿಸಬೇಕು.
ಭೂಮಿಗೆ ನಮಸ್ಕರಿಸ್ಬೇಕಾ, ಭೂಮಿ ತಾಯಿಗೆ ನಮಸ್ಕರಿಸ್ಬೇಕಾ?
ಭೂಮಿ ತಾಯಿ.
ಭೂಮಿ ತಾಯಿ. ಹಾ, ಯಾವತ್ತೂ ಭೂಮಿ ಅಂತ ಕರೆಯೋದಿಲ್ಲ, ಭೂಮಿ ತಾಯಿ ಅಂತ ಕರಿತೇವೆ ನಾವು. ಹಾ, ಅದಕ್ಕೋಸ್ಕರ ಭೂಮಿ ತಾಯಿ ಅಂತ ಕರೆದ್ಮೇಲೆ ತಾಯಿಗೆ ಯಾವತ್ತಾದ್ರೂ ಕಸ ಹೊತ್ತಾಕ್ತಾರೆ ಅದ್ರ ಮೇಲೆ?
ಇಲ್ಲ.
ಇಲ್ಲ. ಹಾ, ಗೊತ್ತಾಯ್ತಲ್ಲ? ಇದು ಮೊದಲನೇ ಕರ್ತವ್ಯ. ಯಾಕಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಭೂಮಿಗೆ ಯಾಕೆ ಕೈ ಮುಗಿಬೇಕಂದ್ರೆ, ಈ ಭೂಮಿ ನಮ್ಗೆ ಇರ್ಲಿಕ್ಕೆ ಜಾಗ ಕೊಡ್ತಾ ಇದೆ, ಅದಕ್ಕೋಸ್ಕರ. ಹಾ, ಈಗ ಎರಡನೇ ಕರ್ತವ್ಯ ಏನಿರ್ಬೋದು?
ಬೆಳಿಗ್ಗೆ ಎದ್ದಾಗ ಗಂಗೆ ಮಾತೆಗೆ ನಮಸ್ಕರಿಸಬೇಕು.
ಗಂಗೆ ಮಾತೆಗೆ ನಮಸ್ಕರಿಸ್ಬೇಕು. ಯಾವಾಗ ಗಂಗೆ ಮಾತೆ? ಗಂಗೆ ಮಾತೆ ಅಂದ್ರೆ ಯಾರಿರ್ಬೋದು ಹಾಗಾದ್ರೆ?
ನದಿ.
ನದಿ, ನೀರು ಅವೆಲ್ಲ ಗಂಗೆ ಮಾತೆ ಅಂದ್ರೆ ಆಯ್ತಲ್ಲ. ಬೆಳಿಗ್ಗೆ ಸ್ನಾನ ಮಾಡ್ಬೇಕಾದ್ರೆ ತಾಯಿ ಗಂಗೆಯನ್ನ ನಾವು ನಮಸ್ಕರಿಸ್ತೇವೆ. ಇದು ಎರಡನೇ ಕರ್ತವ್ಯ ನಮ್ದು. ಮೂರನೇ ಕರ್ತವ್ಯ ಏನಿರ್ಬೋದು?
ಎಲ್ಲರೂ ಸರಿ ಮಾತನಾಡಬೇಕು.
ಎಲ್ರೂ ಸರಿ ಮಾತಾಡ್ಬೇಕು. ಏನಾದ್ರೂ ಇನ್ನೊಬ್ಬರಿಗೆ ಮನಸ್ಸು ನೋವಿಸುವಂತ ಮಾತು ಯಾವತ್ತಾದ್ರೂ ಆಡ್ಬೇಕು?
ಇಲ್ಲ.
ಮಾತಾಡ್ಬಾರ್ದಲ್ಲ. ಅವ್ರ ಸನ್ನಿಧಿ ಏನಾದ್ರೂ ನಿನ್ಗೆ ಹೇಳ್ತಾಳ, ಅವಾಗ ನೀನೇನಾದ್ರೂ ಉಲ್ಟಾ ಮಾತಾಡ್ಬೇಕು ಅವರಿಗೆ?
ಇಲ್ಲ.
ಇಲ್ಲ, ಸರಿನೇ ಮಾತಾಡ್ಬೇಕಲ್ಲ. ಹಾ, ಆಯ್ತು. ಈಗ ನೆಕ್ಸ್ಟ್ ಯಾವ ಕರ್ತವ್ಯ ಇರ್ಬೋದು?
ನಾವು ತಂದೆ ತಾಯಿಗೆ ನಮಸ್ಕರಿಸಬೇಕು.
ತಂದೆ ತಾಯಿಗೆ ಯಾವಾಗ ನಮಸ್ಕರಿಸ್ಬೇಕು ದಿನದಲ್ಲಿ?
ದೀಪಾವಳಿಗೆ.
ದೀಪಾವಳಿಗಷ್ಟು ನಮಸ್ಕರಿಸ್ಬೇಕು? ಇಲ್ಲ, ದಿನಾಲೂ ನಮಸ್ಕರಿಸ್ಬೇಕು.
ದಿನಾನು.
ಹಾ, ಶಾಲೆಗೆ ಹೋಗ್ಲಿಕ್ಕಿಂತ ಮುಂಚೆ ಯಾರ ಕಾಲಿಗೆ ಬೀಳ್ಬೇಕು ಮೊದಲು?
ತಂದೆ ತಾಯಿ.
ತಂದೆ ತಾಯಿ ಕಾಲಿಗೆ ಬೀಳ್ಬೇಕು. ಹಾ, ಏನಿರ್ಬೋದು ಹೇಳಿ? ಅಲ್ಲಿ ನೋಡಲ್ಲ, ಹೇಳು.
ಪ್ರಾಣಿ ಪಕ್ಷಿಗೆ ಕೊಲ್ಲಬಾರದು.
ಪ್ರಾಣಿ ಪಕ್ಷಿ ಕೊಲ್ಬಾರ್ದು. ಹಂಗಾದ್ರೆ ಸಣ್ಣ ಇರ್ಬೇಕು ಕೊಲ್ತಾನ ಆಗ್ಬೋದು ನಿಂಗೆ? ಇಲ್ಲ, ಸಣ್ಣ ಇರುವೆನು ಪ್ರಾಣಿ ಪಕ್ಷಿ ಸಣ್ಣ ಇರುವೆನು ನಮ್ಗೇನು ಭೂಮಿ ತಾಯಿಯ ಮಕ್ಕಳಲ್ಲ ಅವರೆಲ್ಲ ಕೊಲ್ತಾರಾಗಿದ್ರೆ?
ಇಲ್ಲ.
ಇಲ್ಲ. ಹಾ, ಈಗ ರಮಣ ಹೇಳಿ.
ಯಾರು ಸುಳ್ಳು ಹೇಳಬಾರದು.
ಯಾರು ಸುಳ್ಳು ಹೇಳ್ಬಾರ್ದು. ಹಾಗಾದ್ರೆ ನೀವು ದಿನಾಲು ಸುಳ್ಳು ಹೇಳ್ಬೇಕಾಯ್ತೀಗ?
ಇಲ್ಲ.
ಇಲ್ಲ. ಶಾಲೆಯಲ್ಲಿ ನಿಮ್ ಟೀಚರ್ ನಿಂಗೆ ನೀನೇನೋ ತಪ್ಪು ಮಾಡ್ದೆ ಅಂತ ಹೊಡೆದ್ರಪ್ಪ, ಹಾ, ಕೇಳಿಸ್ತಲ್ಲ? ಅವಾಗ ನೀ ಸುಳ್ಳು ಹೇಳ್ತೀಯಾ, ಸತ್ಯ ಹೇಳ್ತೀಯಾ? ತಪ್ಪು ಮಾಡಿ ಸತ್ಯ ಹೇಳ್ತೀಯಲ್ಲ, ಸುಳ್ಳು ಹೇಳ್ಬಾರ್ದು.
ಸತ್ಯ.
ಹಾ, ನೋಡಿ, ಇವಿಷ್ಟು ಮಕ್ಕಳು ಎಲ್ಲ ಕರ್ತವ್ಯಗಳನ್ನು ಪಾಲನೆ ಮಾಡ್ತಾನೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಪಾಲನೆ ಮಾಡೋದ್ರಿಂದ ಏನಾಗತ್ತಂದ್ರೆ ಅವ್ರು ಯಾವತ್ತೂ ಮುಂದಿನ ಜೀವನದಲ್ಲಿ ತಪ್ಪು ಹಾದಿ ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಏನ್ ಹೇಳ್ಬೇಕಾಯ್ತು? ಭಯ ಇಲ್ಲ ಅಂದ್ರೆ ಏನ್ ಹೇಳ್ತಾರೆ?
ನಿರ್ಭಯ.
Yes, thank you so much.